Hi hello friends, welcome to my YouTube channel HOSHIKA Kannada ವ್ಲಾಗ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಹಲಸಿನ ಹಣ್ಣಿನ ಹೋಳಿಗೆ. ಈಗ ಹೆಂಗೂ ಹಲಸಿನ ಹಣ್ಣು ಸೀಸನ್ ಇರೋದ್ರಿಂದ ಎಲ್ಲರ ಮನೇಲೂ ಹಲಸಿನ ಹಣ್ಣು ಇದ್ದೇ ಇರುತ್ತೆ. ಈ ಥರ ಒಂದು ಹೋಳಿಗೆ ಮಾಡ್ಕೊತೀನಿ, ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಎಷ್ಟು ಈಸಿಯಾಗಿ ಮಾಡ್ಬೋದು, ಸಖತ್ ಟೇಸ್ಟಿ ಆದಂಥ ಹಲಸಿನ ಹಣ್ಣಿನ ಹೋಳಿಗೆ ಹೇಗೆ ಮಾಡೋದಂತ ನೋಡೋಣ. ಒಂದೇ ಥರ ಹೋಳಿಗೆ ತಿಂದು ಬೋರ್ ಆಗಿದ್ದರೆ ಆ ಸೀಸನ್ನಲ್ಲಿ ಯಾವ ಹಣ್ಣು ಸಿಗುತ್ತೋ ಅದರಲ್ಲಿ ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮಿಕ್ಸಿ ಜಾರಿಗೆ ಹಲಸಿನ ಹಣ್ಣು, ಒಂದು ಸಣ್ಣ ಬೌಲಷ್ಟು ಹಸಿ ತೆಂಗಿನಕಾಯಿ ತುರಿ, ಇದಿಷ್ಟು ನುಣ್ಣಗೆ ರುಬ್ಕೊಳ್ಳೋಣ. ನೀರು ಹಾಕೊಳ್ಳೋದೇನು ಬೇಡ. ಒಂದು ಪ್ಯಾನಿಗೆ ಬಾದಾಮಿ, ಗೋಡಂಬಿ, ಇದು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದು ರೋಸ್ಟ್ ಆಗಿದೆ. ಇದು ತಣ್ಣಗಾದ್ಮೇಲೆ ನಾನು ಮಿಕ್ಸಿಗೆ ಹಾಕೋತೀನಿ. ಅಷ್ಟೊತ್ತಿಗೆ ಬೆಲ್ಲ ಕರ್ಗಕ್ಕೆ ಇಟ್ಕೊಳ್ಳೋಣ. ಬೆಲ್ಲ ಕರಗಿಸಿ ಸೋಸ್ಕೊಳ್ಳೋಣಲ್ಲ, ಅದು ಕಸ ಇರುತ್ತೆ, ಅದರಿಂದ ಬೆಲ್ಲ ಕರಗಿಸ್ಕೊಂಬಿಡೋಣ. ಬೆಲ್ಲ ಕರಗಿದೆ. ಇವಾಗ ಒಂದು ಪ್ಯಾನಿಗೆ ಮಿಕ್ಸಿಗೆ ಹಾಕ್ಕೊಂಡಿರೋಂಥ ಹಲಸಿನ ಹಣ್ಣು ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಹುರಿದು ಪೌಡ್ರ್ ಮಾಡಿರುವಂಥ ಡ್ರೈ ಫ್ರೂಟ್ಸ್ ಪೌಡರ್, ಒಂದೆರಡು ಸ್ಪೂನಷ್ಟು ಚಿರೋಟಿ ರವೆ. ಆಲ್ರೆಡಿ ಚಿರೋಟಿ ರವೆ ನಾನು ಹುರಿದಿರೋದ್ರಿಂದ ಅದನ್ನೇನು ಹುರಿಯೋಕ್ಕೆ ಹೋಗಿಲ್ಲ. ಎರಡು ಇವನ್ನೆಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಹಲಸಿನ ಹಣ್ಣು ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಈ ಥರ ಒಂದು ಹಲಸಿನ ಹಣ್ಣು ಹೋಳಿಗೆ ಮಾಡ್ಕೊತೀನಿ, ಸೂಪರಾಗಿರುತ್ತೆ. ಏಲಕ್ಕಿ ಪುಡಿ, ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹೋಳಿಗೆ ಯಾರಿಗೆ ಇಷ್ಟ ಆಗಲ್ಲ ಹೇಳ್ರಿ? ಎಲ್ಲರಿಗೂ ಹೋಳಿಗೆ ಅಂದರೆ ತುಂಬಾ ಇಷ್ಟ. ಈ ಥರನೂ ಒಂದು ಸರಿ ಟ್ರೈ ಮಾಡಿ ನೋಡಿ ಹೋಳಿಗೆನ. ಟೇಸ್ಟು ಅಷ್ಟೇ ಸೂಪರಾಗಿರುತ್ತೆ. ಇವಾಗ ಬೆಲ್ಲ ಕರಗಿತ್ತಲ್ಲ, ಅದನ್ನು ಪಾಕ ಹಾಕ್ಕೊಳ್ಳೋಣ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಲಸಿನ ಹಣ್ಣು ಸ್ವೀಟ್ ಇದ್ದರೆ ಜಾಸ್ತಿ ಬೆಲ್ಲ ಏನು ಬೇಕಾಗಲ್ಲ. ಇದು ಸ್ವಲ್ಪ ಗಟ್ಟಿ ಆಗೋ ತನಕ ಕುದಿಸ್ಕೊಳ್ಳೋಣ. ನೋಡಿ, ಇಷ್ಟು ಗಟ್ಟಿಗಾದರೆ ಸಾಕು ಉಂಡೆ ಕಟ್ಟೋಕೆ ಬರೋ ಹಂತಕ್ಕೆ. ನೀವು ಹಂಗೂ ತೀರಾ ನೀರಾದರೆ ಬರೋದೇ ಇಲ್ಲ ಅಂದರೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ ಸ್ವಲ್ಪ. ಇದು ರೆಡಿಯಾಗಿದೆ ಹೂರ್ಣ. ಈಗ ಹಲಸಿನ ಹಣ್ಣಿನ ಹೂರ್ಣ ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕೋತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾಗಿದೆ, ಉಂಡೆ ಕಟ್ಕೊಳ್ಳೋಣ. ನೋಡಿ, ಎಷ್ಟು ಈಸಿಯಾಗಿ ಬರ್ತಾಯಿದೆ ಉಂಡೆಗಳು ಕೂಡ. ಉಂಡೆ ಕೂಡ ರೆಡಿಯಾಗಿದೆ. ನಾನು ಹಿಟ್ಟು ಕಲಸಿಟ್ಕೊಂಡಿದ್ದೆ ಆಗಲೇ, ಮೈದಾ ಹಿಟ್ಟು ಲಟ್ಟಿಸ್ಕೊತಿದ್ದೀನಿ. ಲಟ್ಟಿಸ್ಕೊಳ್ಳೋಣ. ಎಷ್ಟು ತೆಳ್ಳಗೆ ಬೇಕಂದ್ರೂ ಬರುತ್ತೆ ಇದು. ಎಂಥ ಹೋಳಿಗೆ ಮಾಡೋಕ್ಕೆ ಬರ್ದಿರೋರು ಈಸಿಯಾಗಿ ಮಾಡ್ಬೋದು ಹೋಳಿಗೆನ. ಹೋಳಿಗೆ ಹೇಳಿದ ಮಾತು ಕೇಳುತ್ತೆ ಅಂತಾರಲ್ಲ, ಅದಕ್ಕಿದೆ ನೋಡಿ. ನೀವು ಎಷ್ಟು ತೆಳ್ಳಗೆ ಉದ್ದಿದ್ರೂ ಬರುತ್ತೆ ಇದು. ನೋಡಿ, ಎಷ್ಟು ತೆಳ್ಳಗಿದೆ. ಬಟರ್ ಪೇಪರ್ ಕೂಡ ಕಾಣಿಸ್ತಾ ಇದೆ, ಅಷ್ಟು ತೆಳ್ಳಗೆ ಬಂದಿದೆ ಹೋಳಿಗೆ. ಹಂಚು ಕೂಡ ಕಾಯ್ತಾ ಇದೆ. ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೊಳ್ಳೋಣ.
ಮಕ್ಕಳು ಸ್ಕೂಲಿಂದ ಬರೋದು ಇಷ್ಟೊತ್ತಿಗೆ ಈ ಥರದ್ದೊಂದು ಹೋಳಿಗೆ ಮಾಡಿದರೆ ಅವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಗಾಳಿ ಕಾಲ ಆಗಿರೋದ್ರಿಂದ ತುಂಬ ಹಶುವಾಗ್ತಾ ಇರುತ್ತೆ ಮಕ್ಕಳಿಗೂ ಕೂಡ. ಯಾರು ಸ್ವೀಟ್ ಕ್ರೇವಿಂಗ್ ಇರೋರ್ಗಂತೂ ತುಂಬಾ ಇಷ್ಟ ಆಗ್ಬೋದು ಹೋಳಿಗೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ತಿರುಗಿಸ್ಕೊಳ್ಳೋಣ. ಸಖತ್ ಟೇಸ್ಟಿಯಾಗಿರುವಂಥ ಹಲಸಿನ ಹಣ್ಣು ಹೋಳಿಗೆ ರೆಡಿಯಾಗಿದೆ. ಫ್ರೆಂಡ್ಸ್, ಒಂದ್ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ ನೋಡಿ. ನಾನು ಮಾಡೋ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ತುಪ್ಪದ ಜೊತೆಗಾದರೂ ತಿನ್ಬೋದು, ಇಲ್ಲ ಜೇನುತುಪ್ಪ ತಿನ್ನೋರು ಜೇನುತುಪ್ಪದ ಜೊತೆಗಾದರೂ ತಿನ್ಬೋದು. ಹಲಸಿನ ಹಣ್ಣು ಜೇನುತುಪ್ಪ ಒಳ್ಳೆ ಕಾಂಬಿನೇಷನ್. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching the video.